ಹಾ Hi friends,
Hi hello welcome to Roja Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಮೊದಲನೇದಾಗಿ ತೋರಿಸ್ದಾಗೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಇಲ್ಲಿಗೆ ಬಂದಿರೋದು ತುಂಬ ಅಂದರೆ ತುಂಬ ಖುಷಿ ಆಯಿತು. ನಂತರ ಈ ಎಕ್ಸಿಬಿಷನ್ಗೆ ನಾನು, ನನ್ನ ಮಗಳು, ನಮ್ಮ ಮನೆಯವರು, ಹಾಗೆ ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಬಂದಿದ್ವಿ. ಒನ್ ಟೈಮ್ ಅಂದರೆ ಈ ರೀತಿ ಏನಾದರೂ ಇದ್ದಾಗ ಎಲ್ಲ ಫ್ಯಾಮಿಲಿಯಾಗಿ ಸೇರಿಕೊಂಡು ಬರೋದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಫುಲ್ಲು ಸುತ್ತಮುತ್ತ ಮಕ್ಕಳು ಆಟ ಆಡುವಂತಹ ಮಕ್ಕಳ ಸ ಆಟ ಆಡೋ ಸಾಮಾನು, ಹಾಗೆ ದೊಡ್ಡೋರು ಆಡುವಂಥದ್ದು, ಆ ಜಾಯಿಂಟ್ ವೀಲಲ್ಲಿ ಆಡ್ ಆಡ್ತಾ ಇರಬೇಕಾದ್ರೆ ಅದು ತಿರುಗ್ತಾ ಇರಬೇಕಾದ್ರೆ ಅಲ್ಲಿ ಕೂಗ್ತಾ ಇರೋರ ಸೌಂಡು, ಹಾಗೆ ಫುಲ್ಲು ಮತ್ತು ಆರ್ಕೆಸ್ಟ್ರಾ ಕೂಡ ಇತ್ತು. ಇದೆಲ್ಲದು ಕೂಡ ನೋಡಿ ಏನೋ ಒಂಥರ ಖುಷಿ, ಏನೋ ಒಂಥರ ಬೇರೆ ಥರನೇ ಫೀಲ್ ಆಯಿತು. ಇನ್ನು ನಾವು ಬಂದಿರೋದು ಎಲ್ಲಿ ಅಂತ ಅಂದರೆ ಹಿರಿಯೂರಲ್ಲಿರುವಂತಹ ಕಡಲೆಕಾಯಿ ಮಂಡಿ ಗಣಪ ಅಂತ ಹೇಳ್ತಾರಲ್ವ, ಕಡಲೆಕಾಯಿ ಮಂಡಿಯಲ್ಲಿ ಕೂರಿಸಿರುವಂತಹ ಗಣಪತಿನ ನೋಡೋದಕ್ಕೆ ಬಂದಿದ್ವಿ. ಅಲ್ಲಿ ಎಕ್ಸಿಬಿಷನ್ ಸಹ ಇತ್ತು. ಎಲ್ಲ ರೀತಿಯಾದಂತಹ ಆಟಗಳನ್ನು ಕೂಡ ಅಲ್ಲಿ ಹಾಕಿದ್ರು. ಹಾಗೆ ಅದನ್ನು ಆಟ ಆಡಲೂಬಹುದು. ನಂತರ ಅಲ್ಲಿ ಎಲ್ಲ ರೀತಿಯಾದಂಥ ವಸ್ತುಗಳು ಕೂಡ ನಮಗೆ ಸಿಗುತ್ತೆ. ಈಗ ಒಂದೊಂದಾಗಿ ಯಾವ್ಯಾವ ರೀತಿಯಾದಂತಹ ಆಟಗಳನ್ನ ಆಡ್ತಾ ಇದ್ದೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಸತಿ ಎಲ್ಲರೂ ಕೂಡ ಮರೀದೆ ನಮ್ಮ ಚಾನಲ್ನ ಕೊನೆವರೆಗೂ ನೋಡಿ ಅಂತ ನಿಮಗೆ ಹೇಳ್ತೀನಿ.
ಪಾಪರೆಲ್ಲ ಕುತ್ಕೊಂಡವ್ರೆ ಕಾರ್ ಇತ್ತ ಹಿಡ್ಕ ಇದು.
ಕಾರ್ ಓಡ್ಸು ಓಡ್ಸು.
ಇದಿಡು, ಹಿಡ್ಕ ಹಿಂಗೆ. ಆಯ್, ಕಾರ್ ಹೊಡಿತೀಯಾ?
ಬಾಯ್ ಅಮ್ಮ, ಬಾಯ್.
ಆಡಾಡು.
ಇಲ್ಲೋಡು, ಬಾಯ್. ಇಡ್ಕ ಬಿಗ್ಗಿಯಾಗಿ ಇದ್ನ ಇಡ್ಕ, ಟೈಟಾಗಿ ಇಡ್ಕ. ಟಾಟಾ. ಕಾರ್ ಓಡ್ಸಮ್ಮ, ಕಾರ್ ಓಡ್ಸು, ಬಿಗ್ಗಿಯಾಗಿ ಇಡ್ಕೊ. ಹಾ ಹಂಗೆ ಓಡ್ಸು ಓಡ್ಸು, ಇಲ್ಲೇ ಇದ್ದೀನಿ. ಅಬ್ಬಾ, ಬಾಯ್. ಗಾಡಿ ಓಡ್ಸು ಓಡ್ಸು ಓಡ್ಸು. ಹ್ಞೂ ಬಾಯ್ ಅಮ್ಮ.
ಚಾರ್ಜ್. ಹ್ಞೂ. ಏ, ಆ ಕಡೆ ಕುತ್ಕೊಂಡು ಓಡ್ಸ್ ಗಾಡಿನ. ಓಡ್ಸ್ ಗಾಡಿ ಓಡ್ಸು. ಹ್ಮ್. ಹಾ.
ಇನ್ನು ನಾವು ನಮ್ಮ ಮಗಳನ್ನ ಆಟ ಆಡಿಸ್ಬಿಟ್ಟು ನಾವು ಕೂಡ ಆಟ ಆಡೋಣ ಅಂತ ಹೇಳಿ ಬಂದ್ವಿ. ನಮ್ಮ ಹತ್ರ ಇದ್ದಿದ್ದು V I P pass. V I P pass ಅಂದರೆ ಗೊತ್ತಲ್ವ, ಎಲ್ಲ ರೀತಿಯಾದಂಥ ಆಟಗಳನ್ನ ಆಡೋದಕ್ಕೆ ಫ್ರೀ ಪರ್ಮಿಷನ್ ಸಿಗುತ್ತೆ. ಈ ಪಾಸ್ನ ಕೊಟ್ಟಿದ್ದು ನಮಗೆ ನಮ್ಮ ಆಂಟಿಯವರು. ಅವರಿಗೆ ಈ ವಿಡಿಯೋ ಮುಖಾಂತರ ಹಾಗೆ ಹಾರ್ಟ್ಲಿ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you aunty. ಈಗ ನಾವು ಜಾಯಿಂಟ್ ವೀಲ್ನ ಜಾಯಿಂಟ್ ವೀಲಲ್ಲಿ ಹೋಗೋದಕ್ಕೆ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಏನಂದರೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಅಂದರೆ, ಅಲ್ಲಿ ನಮಗಿಂತ ಮುಂಚೆ ಹೋಗಿದ್ದಾರಲ್ವ, ಅವರು ಕಿರಿಚ್ತಾ ಇರೋದು ಕೇಳಿದ್ರೇ ಏನೋ ಒಂಥರ ಫೀಲಿಂಗ್ ಆಯಿತು. ನಾವು ಕೂಡ ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ಈಗ ಒಬ್ಬೊಬ್ಬರಾಗೆ ಅದು full joint wheel full fill ಮಾಡ್ತಾರಲ್ವ, ಆ ರೀತಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಒಂದೊಂದು ಚೇಂಬರ್ ಒಳಗಡೆ ಕೂರಿಸ್ತಾ ಇದ್ರು. ನಾವು ಕೂಡ ಒಂದು ಚೇಂಬರಲ್ಲಿ ಆ ಕಡೆ ನಮ್ಮ ಮನೆಯವರು, ಈ ಕಡೆ ನಾನು ಕೂತ್ಕೊಂಡಿದ್ದೆ. ನನಗೆ ಫ್ರಂಟ್ ವಿಡಿಯೋ ಮಾಡೋದಕ್ಕಿಂತ ಈ ಥರ ಬ್ಯಾಕ್ ಸೈಡ್ ಅಂದರೆ ಈ ಎಲ್ಲ ರೀತಿಯಾದಂಥ ಕ್ಯಾಪ್ಚರ್ನ ತೋರಿಸ್ಕೊ ತೋರಿಸ್ಕೊಳ್ತಾ ವಿಡಿಯೋ ಮಾಡೋದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನನ್ನ ನನ್ನ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನಗೆ ಎಲ್ಲಿ ಮೊಬೈಲ್ ಬಿದ್ದುಬಿಡು ಬಿದ್ದುಬಿಡುತ್ತೋ, ಫುಲ್ಲು ಹೈಟ್ ಐತೆ ಬಿಟ್ಟು ಬಿದ್ದುಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಸ್ವಲ್ಪ ವಿಡಿಯೋ ಮಾಡಿದೆ ಅಷ್ಟೇ. ಈಗ ನೆಕ್ಸ್ಟು ನಾವು ಬ್ರೇಕ್ ಡ್ಯಾನ್ಸ್ ಇದೆಯಲ್ವಾ, ಬ್ರೇಕ್ ಡ್ಯಾನ್ಸ್ break dancer ರೈಡ್ನ ಮಾಡೋದಕ್ಕೆ ಅಂತ ಹೇಳಿ ಬಂದ್ವಿ.
ಅಯ್ಯಪ್ಪ.
ಇದು ಖಾಲಿ ಐತೆ, ಅದು ಆಡ ನಿಲ್ಸೋವರೆಗೂ ಸುಮ್ಮನೆ ನಿಂತ್ಕೊಂಡಿ ಜರ್ಕ ಕಡೆ.
ಅಮ್ಮ.
ತೆಗಿ. ಸಾಕ್ ತೆಗಿ, ಸಾಕ್ ತೆಗಿ, ಕೊಡು ಕೊಡು ಕೊಡು, ಜೋನ ಇಕ್ಕಂತೀನಿ. ತೆಗಿ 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 ತೆಗಿ, ಸಾಕ್ ತೆಗಿ ಬಿಡು.
ತಡಿ.
ನೀವು ಭಯ ಪಡಿಸ್ಬೇಕಷ್ಟೆ.
ಬೆಳಕು ಎಲ್ಲೋದ್ರು ಅತ್ತೆ ಮಾಮ?
ಇದು ನನಗೆ ಈ ಎಲ್ಲ ರೈಡ್ಗಿಂತ ತುಂಬ ಇಷ್ಟವಾದಂಥ ರೈಡು ಇದು Columbus. ನಂಗೆ ತುಂಬ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ಆಡಿದೆ ಇದನ್ನು. ಎಷ್ಟು ಮಜಾ ಇತ್ತು ಅಂದರೆ ಈ ಗೇಮಲ್ಲಿ ಸಖತ್ತು ಮಜಾ ಇತ್ತು.
ಏ, ಎಲ್ಲ ಹೋಗ್ತಿದ್ಯಾ
ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಭಯ ಅನಿಸುತ್ತೆ, ಆಮೇಲೆ ಅದು ಸ್ಟಾರ್ಟಿಂಗ್ ಏನೂ ಗೊತ್ತಾಗೋದಿಲ್ಲ, ನಾರ್ಮಲಾಗಿ ಹೋಗ್ತಾ ಇರುತ್ತೆ.
ನಿಖಿಲ್? ಅಮ್ಮ
ಹೋಗ್ತಾ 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 ಎಷ್ಟು ಹೈಟ್ ಹಾರುತ್ತೆ ಅಂತಂದರೆ ನಾವು ಎಲ್ಲಿ ಬಿಟ್ಬಿಡ್ತಾರಪ್ಪ ಅನ್ನೋ ಅಷ್ಟು ಫೀಲ್ ಆಗುತ್ತೆ.
ಇಲ್ಲೇ ಹೋಗೋಣ ನಡಿ.
ಫುಲ್ಲು ಮೇಲೆ ಹೋಗ್ಬೇಕಾದ್ರೆ ಏನು ಅನಿಸಲ್ಲ, ಮೇಲಿಂದ ನಾವು ಕೆಳಗಡೆ ಇಳಿಬೇಕಾದ್ರೆ ಇದೆಯಲ್ವಾ ಎಕ್ಸ್ಪೀರಿಯೆನ್ಸು, ಹೇಳೋದಕ್ಕಾಗಲ್ಲ.
ಏ, ಫೋನು ಬೀಳೋ ಚಾನ್ಸ್ ಇರುತ್ತೆ, ಜೋಬಲ್ಲಿ ಇಟ್ಕೋ.
ಅದನ್ನ ಫೀಲ್ ಮಾಡಿದ್ರೇ ಆ ಎಕ್ಸ್ಪೀರಿಯೆನ್ಸ್ ಗೊತ್ತಾಗೋದು. ನಾನು ಕೂಡ ಆ ಟೈಮಲ್ಲಿ ನಂಗೆ ಅದು ಮೂವ್ ಮೂವ್ ಆನ್ ಆಗೋ ಟೈಮಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನಂತರ ನಂತರ ಬಟರ್ಫ್ಲೈ ಹಾರೋ ಥರ ಹಾರ್ತಾರಲ್ವ, ಆ ಗೇಮ್ನು ಮುಗಿಸ್ಕೊಂಡು ಲಾಸ್ಟಿಗೆ ಈ ಟ್ರೈನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನನ್ನ ಮಗಳನ್ನೂ ಕೂಡ ಕರ್ಕೊಂಡ್ವಿ ಇದರಲ್ಲಿ. ತುಂಬ ಚೆನ್ನಾಗಿತ್ತು ಇದೊಂಥರ ಹೋಗಿದ್ದು. ನಮ್ಮ ಅತ್ತೆ ಮಾವನ್ನ ಕರೆದ್ವಿ, ನೀವು ಆಟಾಡಿ ಬರ್ರಿ, ಯಾವುದಾದ್ರೂ ಒಂದು ಗೇಮ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಬರ್ರಿ, ಇದು ಡೇಂಜರ್ ಇಲ್ಲ, ಆಡಬಹುದು, ಅಂದರೆ ವಯಸ್ಸಾದವರು ಕೂಡ ಆಡಬಹುದು ಈ ಗೇಮ್ನ, ಬರ್ರಿ ಅಂತ ಕ ತುಂಬ ಫೋರ್ಸ್ ಮಾಡಿದ್ವಿ. ಬಟ್ ಅವ್ರು ಬರಲಿಲ್ಲ. ಹಾಗಾಗಿ ನಾವು ಮೂವರೇ ಹೋಗ್ತಾ ಇದ್ದೀವಿ.
ಫೋಟೋ ತೆಗಿಯಕ್ ಬರಲ್ಲ ನಿಂಗೆ ಅದ್ರಾಗೆ.
ಹಾಯ್ ಫ್ರೆಂಡ್,
ಮುಂದೊಂದ್ ಮಾಡ. ಸಾಕ್ ತೆಗಿ, ಸಾಕ್.
ಇನ್ನು ಇದು ಮೂವ್ ಆಗ್ತಾ ಆಗ್ತಾ ನನ್ನ ಮಗಳು ತುಂಬ ಅಳೋದಕ್ಕೆ ಶುರು ಮಾಡಿಬಿಟ್ಲು. ಅವಳಿಗೆ ಏನಾಯ್ತು ಏನು ಅನ್ನಿಸ್ತೇನೋ ಗೊತ್ತಿಲ್ಲ, ಬಟ್ ಅವಳು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಈ ಗೇಮೆಲ್ಲ ಆಡುವಂಥದ್ದು ಅವಳಿಗೇನೋ ಹೊಸ ಥರ ಅನಿಸ್ತು, ಬ ತಲೆ ಸುತ್ತೇನಾದರೂ ಆಯ್ತೇನೋ ಗೊತ್ತಿಲ್ಲ. ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾವು ಇನ್ನೇನು ಇಳಿಸ್ಬಿಡೋಣ ಅನ್ನಿಸ್ಬಿಟ್ಟಿತ್ತು, ಅಷ್ಟು ಜೋರಾಗಿ ಅಳ್ತಾಯಿದ್ಲು. ಈ ಗೇಮ್ನು ಕೂಡ ಕಂಪ್ಲೀಟಾಗಿ ಮುಗಿಸ್ಕೊಂಡು ನಂತರ ನಾವು ಇನ್ನೇನು Shopping ಮಾಡೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಹೆಣ್ಮಕ್ಳು Shopping ಅಂದರೆ ಗೊತ್ತೇ ಇರುತ್ತಲ್ವ, ಏನು ಅಂದರೆ ನೋಡಿದ್ದೆಲ್ಲ ತೊಗೋಬೇಕನ್ಸುತ್ತೆ, ಬಟ್ ತೊಗೊಳೋದಕ್ಕಾಗಲ್ಲ. ಬಟ್ ಅನಿಸುತ್ತೆ, ಅಯ್ಯೋ ಅದು ಇಷ್ಟ ಆಗಿದ್ದೆಲ್ಲ ತೊಗೋಬೇಕು ಅಂತ ಎಲ್ರಿಗೂ ಅನ್ಸೋದು ಸಹಜ ಅಲ್ವಾ. ನನಗೂ ಕೂಡ ಹಾಗೆ ಹಾಗೇ ನನಗೆ ತುಂಬ ಅಂದರೆ ತುಂಬ ಇಷ್ಟ ಜುಮ್ಕಿ. ನನಗೆ ತುಂಬ ದೊಡ್ಡ ದೊಡ್ಡ ಜುಮ್ಕಿಗಳನ್ನ ಇಟ್ಕೊಳ್ಳೋದಂದರೆ ತುಂಬ ಇಷ್ಟ. ಆ ಜುಮ್ಕಿ ಕಲೆಕ್ಷನ್ ಎಲ್ಲ ನೋಡಿದೆ, ನನ್ನ ಹತ್ರ ತುಂಬ ದೊಡ್ಡ ದೊಡ್ಡ ಜುಮ್ಕೀಸ್ ಎಲ್ಲ ಇದೆ. ನೋಡಿ ಇಷ್ಟ ಆಗಿದ್ದು ಕೂಡ ತೊಗೊಂಡೆ. ನಂತರ ಕ್ಲಿಪ್ಸು ಕ್ಲಿಪ್ಸ್ ಬೇಕಾಗಿತ್ತು, ಅದನ್ನು ಕೂಡ ಒಂದೆರಡು ತೊಗೊಂಡೆ. ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲೇ ಇತ್ತು, ಆರಾಮಾಗಿ ತೊಗೋಬೋದು. ನಾವು ಇದನ್ನೇ ಫ್ಯಾನ್ಸಿ ಸ್ಟೋರಲ್ಲಿ ಹೋದರೆ ತುಂಬ ರೇಟ್ ಹಾಕ್ತಾರೆ. ಇಂಥ ಇಂಥ ಕಡೆ ಬರ್ತೀವಲ್ವ, ಎಕ್ಸಿಬಿಷನ್ ಎಲ್ಲ ಹಾಕಿರ್ತಾರಲ್ವ, ಅಲ್ಲಿ ತೊಗೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ನಂತರ ಇಲ್ಲಿ ಬಳೆ ಇದ್ವು, ಅಂದರೆ ಐವತ್ತು ರೂಪಾಯಿಗೆ ಒಂದು ಸೆಟ್ ಬಳೆ ಅಂತ ಹೇಳಿ ಮಾರ್ತಾಯಿದ್ರು. ಅದನ್ನು ಕೂಡ ನೋಡಿದ್ವಿ, ತುಂಬ ವೆರೈಟೀಸ್ ಆಫ್ ಡಿಸೈನ್ ಇದ್ವು. ಪರವಾಗಿಲ್ಲ, ತೊಗೋಬೋದು. ಇದನ್ನು ನಾನು ಆಗಲೇ ಹೇಳ್ದಾಗೆ ಬೇರೆ ಕಡೆ ತೊಗೊಂಡ್ರೆ ತುಂಬ ರೇಟೇ ಹಾಕಿರ್ತಾರೆ, ನೂರು ರೂಪಾಯಿ ಹಾಕಿರ್ತಾರೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಐವತ್ತು ರೂಪಾಯಿ ಮಾರ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಸಿಂಗಲ್ ಬಳೆನೂ ಹಾಕೋಬೋದು, ಡಬಲ್ ಅಂದರೆ ಎರಡು ಕೈಗೂ ಹಾಕೋಬೋದು, ಒಂದು ಕೈಲಿ ವಾಚ್ ಹಾಕೊಂಡ್ಬಿಟ್ಟು ಹಾಕೋಬೋದು, ಆ ಥರನೂ ಬಳೆ ಇತ್ತು. ತುಂಬ ಚೆನ್ನಾಗಿದ್ವು ಕಲೆಕ್ಷನ್ಸ್ ಮಾತ್ರ. ನಂತರ ಮನೆಗೆ ಸ್ವಲ್ಪ ಸ್ಟೀಲ್ ಐಟಮ್ಸ್ ಬೇಕಿದ್ದರು. ನನ್ನ ಮಗಳು ಇದು ಕರೀತಾರಲ್ವ ಜಾರ, ಅದನ್ನು ಮುರಿದಾಕ್ಬಿಟ್ಟಿದ್ಲು. ಅದನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟೀಲ್ ಹೆಂಗೋ ನೋ ನೋಡಿದ್ನಲ್ವ, ಸ್ಟೀಲ್ ಐಟಮ್ಸ್ ಕೂಡ ಮಾರ್ತಾಯಿದ್ರು, ಅಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಯಪ್ಪ, ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು ಅಂದರೆ, ಅದರಲ್ಲೂ ಈ ನನಗೆ ಮುಂಚೆ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ, ಆ ಸ್ಟೀಲ್ ಐಟಮ್ ಕಡೆನೇ ಹೋಗ್ತಾ ಇರಲಿಲ್ಲ. ಇವಾಗ ಬಟ್ ಮನೇಲಿ ಸ್ವಲ್ಪ ಅಡುಗೆ ಅದು ಇದು ಮಾಡೋದ್ರಿಂದ ಅದನ್ನು ತೊಗೋಬೇಕು, ಸ್ಟೀಲ್ ಐಟಮ್ ತೊಗೋಬೇಕು ಅಂದರೆ ಇಷ್ಟ ಆಗುತ್ತಲ್ವ, ತೊಗೋಬೇಕು ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದೆರಡು ಪ್ಲೇಟ್ಸ್ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ಬೇಡ ಪ್ಲೇಟ್ಸ್ ಅಂದ್ಕೊಂಡು ಸ್ಪೂನ್ಸ್ ತೊಗೊಂಡೆ. ನಂತರ ಆ ಜಾರು ಹೇಳಿದ್ನಲ್ವ, ಜಾರು, ಹಾಗೆ ಸೌಟ್ಗಳನ್ನ ತೊಗೊಂಡೆ. ನಂತರ ಹುಂಡಿ ಹಾಕಿಟ್ ಹಾಕ್ತಾರಲ್ವ ಸ್ಟೀಲ್ದು, ಅದನ್ನು ಕೂಡ ನೋಡಿದೆ. ಬಟ್ ಬೇಡ, ಇನ್ನೊಂದು ಟೈಮ್ ತಗೊಳ್ಳೋಣ ಅಂದ್ಕೊಂಡು ಸುಮ್ಮನಾದೆ. ಆ ಪ್ಲೇಟ್ಸ್ ತುಂಬ ಇಷ್ಟ ಆಯಿತು. ಬಟ್ ಅವರು ಹೇಳಿದ ರೇಟು ಹಂಡ್ರೆಡ್ ರುಪಿಗೆ ಟೂ ಅಂತ ಹೇಳಿದ್ರು. ಬಟ್ ನಾನು ತ್ರೀ ಕೇಳಿದೆ, ಹಂಡ್ರೆಡ್ ರುಪಿಗೆ ತ್ರೀ ಕೊಡಿ ಅಂತ ಕೇಳಿದೆ. ಫಸ್ಟಿಗೆ ಫೋರ್ ಕೇಳಿದೆ, ಬಟ್ ಅವ್ರು ಕೊಡೋದೇ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ತ್ರೀ ಆದರೂ ಕೊಡಿರಿ ಅಣ್ಣ ಅಂತ ಅಂದೆ. ಬಟ್ ಅವರು ಇಲ್ಲವೇ ಇಲ್ಲ, ಹಂಡ್ರೆಡ್ ರುಪಿಗೆ ಟೂ ಅಂತ ಅಂದರು. ಅದಕ್ಕೆ ಬೇಡ ಅಂದ್ಕೊಂಡು ಸುಮ್ಮನಾಗಿ ನಂತರ ನಮಗೆ ಬೇಕಾಗಿರುವಂಥದ್ದನ್ನ ತೊಗೊಂಡು ಸ್ಟೀಲ್ ಐಟಮ್ಸಲ್ಲಿ ನಂತರ ನಾವು ಬೇರೆ ಯಾವುದ್ಯಾವುದು ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಆ್ಯಕ್ಚುಲಿ ಅವರು ಸ್ಟೀಲ್ದು ಪ್ಲೇಟು ನನಗೆ ಹಂಡ್ರೆಡ್ ರುಪಿಗೆ ಎರಡು ಅಂತ ಹೇಳಿದ್ದು ಅಷ್ಟು ಸರಿ ಏನಿಲ್ಲ, ಮೂರಾದರೂ ಕೊಡಬೇಕಿತ್ತು. ಚೆನ್ನಾಗಿದ್ವು ಪ್ಲೇಟ್ಸು.
ಬಟ್ ಅವ್ರು ಕೊಡಲಿಲ್ಲ. ನಾವು ಬಿಡುವ, ಎಷ್ಟಂತ ಬಲವಂತ ಮಾಡೋಕ್ಕಾಗುತ್ತೆ ಅಲ್ವಾ, ಹಾಗಾಗಿ ನಾವು ಬೇಕಾಗಿರೋ ಐಟಮ್ಸನ್ನು. ನಂತರ ಈ ಹೆಣ್ಮಕ್ಳಿಗೆ ಇನ್ನೊಂದು ವಿಷಯ ಏನಂದರೆ, ಕೆಲವೊಂದು ಮನೆಗೆ ಬೇಕಾಗಿರೋ ಐಟಮ್ಸ್ನ ನೋಡ್ಕೊತ ನಿಂತ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗೆ ನಾ ನಮ್ಮ ಅತ್ತೆಯವರು ಕುಟ್ತಾರಲ್ವ ಕುಟ್ಟಣಿಗೆ, ಅದನ್ನು ನೋಡಿದ್ವಿ ಅದು. ಬಟ್ ಅವರು ತುಂಬ ರೇಟ್ ಹೇಳಿದ್ರು. ಬಟ್ ಬೇರೆ ಕಡೆ ಎಲ್ಲ ಅಷ್ಟು ಅಷ್ಟು ರೇಟ್ ಇರೋದಿಲ್ಲ, ಬೇರೆ ಕಡೆ ತೊಗೊಂಡ್ರೆ ಒಳ್ಳೆಯದು ಅಂತ ಯಾಕೋ ನನಗನ್ನಿಸ್ತು. ಅಲ್ಲಿ ತುಂಬ ಅಂದರೆ ತುಂಬ ರೇಟ್ ಹೇಳಿದ್ರು. ಅವ್ರು ಒಂದು ಸ್ವಲ್ಪನೂ ವ್ಯತ್ಯಾಸ ಮಾಡಿ ಕೊಡಲಿಲ್ಲ. ಅದೆಷ್ಟಿದೆಯೋ ಅಷ್ಟು ರೇಟಲ್ಲೇ ನಾವು ಕೇಳಿದ್ರು ಅವ್ರು ಕೊಡಲಿಲ್ಲ. ಹಾಗಾಗಿ ನಾವು ಮುಂದೆ ಬಂದಾಗ ನಮಗೆ ಸಿಕ್ಕಿದೆ ಈ ಇಯರಿಂಗ್ ಸೆಕ್ಷನ್ನು, ಫ್ಯಾನ್ಸಿ ಆದಂತಹ ಹಾಗೆ ಡ್ರೆಸ್ಸು, ಜೀನ್ಸು, ಸ್ಯಾರಿ, ಚೂಡಿದಾರ್, ಈ ಥರ ನಾವು ಏನು ವೇರ್ ಮಾಡ್ತೀವಲ್ವ ಎಲ್ಲ ರೀತಿಯಾದಂತಹ ಡ್ರೆಸ್ಗಳಿಗೂ ಮ್ಯಾಚ್ ಆಗುವಂಥ ಹಿರಿ ಇಯರಿಂಗ್ಸ್ ಕೂಡ ಇತ್ತು. ನನಗೆ ಯಾವ್ದು ಇಷ್ಟನೋ ಅದನ್ನು ತೊಗೊಂಡೆ. ನನಗೆ ಇಯರಿಂಗ್ಸ್ ಅಂತೂ ನಾನು ಎಲ್ಲೂ ಮಿಸ್ ಮಾಡಲ್ಲ, ನನಗೆ ತುಂಬ ಇಷ್ಟ ಇಯರಿಂಗ್ಸ್ ಇಯರಿಂಗ್ಸ್ ಅಂದರೆ. ನಾನು ಗೋಲ್ಡ್ ಹಾಕೊಳೋದಕ್ಕಿಂತ ಜಾಸ್ತಿ ಈ ಥರದ್ದು ಹಾಕ್ಕೊಳೋದಕ್ಕೆ ಇಷ್ಟಪಡ್ತೀನಿ. ನಂತರ ನಾವು ಈ ತೋರಣಕ್ಕೆ ತೋರಣ ಹಾಕ್ತಾರಲ್ವ ಬಾಗಿಲಿಗೆ, ಆ ತೋರಣ ಯಾವ ರೀತಿ ಇದೆ, ಯಾವ್ಯಾವ ಡಿಸೈನ್ಸ್ ಇದೆ ಅಂತ ನೋಡೋಣ ಅಂತ ಬಂದ್ವಿ. ನೋಡಿದ್ವಿ, ಬಟ್ ತೊಗೋಬೇಕಿತ್ತು, ಬಟ್ ತೊಗೊಳಕ್ಕಾಗಲಿಲ್ಲ. ಯಾಕಂದರೆ ಇರೋದ್ರಿಂದ ಬಿಡು, ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ರೆ ಆಯಿತು ಅಂದ್ಕೊಂಡು ಸುಮ್ಮನಾದ್ವಿ. ನಾವು ನೆಕ್ಸ್ಟ್ ಬಂದಿದ್ದೆ ಮೇನ್ಲಿ ಅಟ್ರಾಕ್ಷನ್ ಆಗುವಂಥದ್ದು ಸಿರಾಮಿಕ್ಸ್ ಸಿರಾಮಿಕ್ಸ್ ಸೆಕ್ಷನ್ಗೆ ಬಂದ್ವಿ. ಸಿರಾಮಿಕ್ಸ್ ಪ್ಲೇಟ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅವರು ತುಂಬ ರೇಟ್ ಹೇಳಿದ್ರು, ಬಟ್ ನಾವು ಹೇಳೋ ರೇಟಿಗೆ ಕೊಡಲಿಲ್ಲ. ನೆಕ್ಸ್ಟು ಬೇಕಾಗಿದ್ದಂಥ ತೊಗೊಂಡು ತವಾ ತೊಗೊಂಡು ನಂತರ ನನಗೆ ತುಂಬ ಫುಡ್ ಸೆಕ್ಷನ್ಗೆ ಬಂದ್ವಿ. ಇಷ್ಟೆಲ್ಲ ಎಕ್ಸಿಬಿಷನ್ ಮಾಡಿದ್ದೀವಿ ಅಂದರೆ ನಾವು ಏನು ಏನಾದರೂ ತಿಂದು ಹೋಗಬೇಕಲ್ವ, ಹಾಗಾಗಿ ನನ್ನ ಫೇವ್ರೆಟ್, ಆಲ್ ಟೈಮ್ ಫೇವ್ರೆಟ್ ನನಗೆ ಅಮೇರಿಕನ್ ಸ್ವೀಟ್ ಕಾರ್ನ್ ಅಂದರೆ ನಂಗೆ ತುಂಬ ಇಷ್ಟ. ಅಮೇರಿಕನ್ ಸ್ವೀಟ್ ಕಾರ್ನ್ ತಿಂದೆ, ಹಾಗೆ ಮಸಾಲೆ ಪುರಿ ತಿನ್ ತಿಂದೆ. ನಮ್ಮ ಅತ್ತೆಯವರು ಗೋಬಿ, ಹಾಗೆ ನಮ್ಮ ಮನೆಯವರು ಫ್ರೈಡ್ ರೈಸು ಅದು ಇದು ಎಲ್ಲ ತಿಂದು ತಿನ್ಕೊಂಡು ಫೈನಲಾಗಿ ನಾವು ಮನೆ ಕಡೆ ಹೊರಟ್ವಿ. Thank you for watching.